ಯಕ್ಕ ನಡಿಲ್ಲ, ಅಪ್ಪಗ್ ಹೇಳ್ತೀನಿ. ಯಪ್ಪ, ಈಕಿ ನೋಡ ಅಕ್ಕ ಹೆಂಗ್ ಕಿರ್ಕಿರ್ ಮಾಡ್ಲಿಕತ್ತಾಳ ನನಗ.
ಏನಾತ್ರೆ?
ಲಗ್ನ ಮಾಡ್ಕೊ ಹೋಗು ಅಂತ ಹೇಳಕತ್ತಾಳ ನನಗ. ಈ ಮನಿಗ್ ವಜ್ಜೆಗೆ ನೆನ್ನ.
ಅಯ್ಯ ಹೆಂಗ ಮಾತಾಡ್ತೇವ ಅಂತಿನ್ನ. ಏನಿದ್ರು ನನ್ನ ಮಕ್ಳು ಹೌದಲ್ಲ ಇಬ್ರು. ತಂಗಿಗೆ ಹಂಗ ಅನ್ಬಾರ್ದು. ಯಾಕ ಮೊದಲ ನಿನ್ನ ಹೊರಗ್ ಹಾಕ್ಲೇನು? ಹೇಳಿನಿ, ಈಗಾಗಲೇ ಹೇಳಿನಿ, ಹೊರಗೊಳಗೆ ಹೇಳಿನಿ, ಬರ್ತಾವು. ಸುಮ್ಮನೆ ಇರ್ರಿ ಒಂಜರ, ಕಚ್ಚಾಡ್ಕೊಂತ ಕುಂತ್ರಿ ಹೆಂಗ ಅಂತಿನ್ನ.
ಹೌದಪ್ಪ, ನಾವ್ ಇಬ್ರು ಅಜ್ಜಿನ ಆಗಿದ್ದೇವ್, ಹೋತೇವ್ ತಗೋ ಇಬ್ರು ಕೂಡ.
ಅಂದಿನಿ ಏನ?
ಮತ್ತೆ ಹೆಂಗ ನಾನಕತ್ತಿದಿ?
ಏನ್ ಅಂದಿನಿ? ಹಂಗೆಲ್ಲ ಗುದ್ದಾಡ್ಬೇಡ್ರವ, ಚಲೋ ಅಲ್ಲ ಅಂತ ಹೇಳ್ತೀನಿ.
ಫಸ್ಟ್ ಇಕ್ಕಿ ಹಚ್ಬಿಟ್ಬಿಡು.
ಹಾ, ಫಸ್ಟ್ ಆಕಿ ಹೆಂಗ ಮಂದಿ ಏನ್ ಅಂದಾರ, ಎಲ್ಲಾರು ಉಗುಳ್ತಾರ ನನಗ.
ಹಂಗೇನು ಬ್ಯಾಡ ಬಿಡಪ್ಪ, ಇಬ್ರು ಕೂಡ ಒಮ್ಮೆ ಲಗ್ನ ಮಾಡ್ಬಿಡು, ಇಬ್ರು ಹೊರಗ್ ಕಳ್ಸೇ ಬಿಡು.
ಬಾಬಾ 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 ಬಾ, ನನಗ ಬುದ್ಧಿ ಹೇಳಂಗ ಆದ್ರೆಲ್ಲ ನೀವು ಇಬ್ರು. ಯಾಕ ನಿಮ್ಮ ಅಪ್ಪ ಆಕಿ ಹೇಳ್ತಾಳ ಅಂದ್ರೆ ನೀನು ಅದ ಮಾತ ಅಂತೇನು?
ಇಲ್ಲಪ್ಪ, ಅಕ್ಕ ಹೇಳಕತ್ತಾಳ ನನಗ.
ಸುಮ್ ಇರ್ರಿ ಅಂಜಾರ. ಹಿಂಗೆಲ್ಲ ಮಾಡಕೊಂತ ಅಡ್ಡಾಡಿದ್ರು ಮಂದಿ ಏನಂದಾರ? ಓಣ್ಯಾನ ಮಂದಿ ನೋಡು, ವಜ್ಜ ಮಾಡ್ಕೊಂಡು ಹೆಂಗ್ ಕುಂತಾರ ಮಕ್ಕಳನ್ನ ಅಂತಾರ. ನಿಮ್ಗಿಂತ ಮೊದಲು ನನಗ ಅವಸರ ಐತೆವಾ. ಯಾವಾಗ ನನ್ನ ಮಕ್ಳ ಗಂಡನ ಮನೆಗೆ ಹೋಗಿ ಚಂದಾಗಿ ಸಂಸಾರ ಮಾಡ್ಕೊಂಡು ತಿಂದವ ಅನ್ನೋ ಆಸೆ ಐತೆ. ಹ್ಞೂನವ್ವ, ನಿಮ್ಮ ಅಪ್ಪನ ಆಸೆ ಈಡೇರಿಸ್ಬೇಕು ನೀವು.
ಈಡೇರಿಸ್ತೇವಪ್ಪ, ನಿಂದು ವಯಸ್ಸಾಗ್ಯದ, ನಾವ್ ಮದಿ ಮಾಡ್ಕೊಂಡ್ ಹೋದ್ಮೇಲೆ ನಿಂಗ್ ಕೂಳ್ ಹಾಕೋರ್ ಯಾರು?
ನೀ ಸತ್ ಬಾಕ ನಿನ್ನ ತಲೆ ಮೇಲೆ ಗಿಂಡಿ ಇಡೋರ್ ಯಾರು?
ಏ ನಿಮ್ಮವ್ರು ಏನಾಗ್ಯದ ನಿಮಗ? ಈಗ ಸಾಯಿ ಹೊಡ್ಯಾಕ ನಿಂತ್ರಿ ಏನ? ಕಳ್ಸದ್ ಗಿಂಡಿ ಇಟ್ಟು ಒಯ್ಕೊಳ್ದಂತ ನೋಡಿಕಿ. ಸುಮ್ಮನೆ ಹೋಗ್ಬಾರ್ದೆ. ನಾ ಹೇಳ್ತೀನಿ ನೋಡಿ ಇಬ್ಬರಿಗೂ, ನಾ ಎಲ್ಲ ವರ ಹೇಳಿನಿ, ಬರ್ತಾವು. ನೀವು ಪಾಸ್ ಆಗಿಂದನ ಮದ್ವಿ ಮಾಡಿ ಕಳಿಸ್ತೀನಿ, ಅಲ್ಲಿ ತನಕ ಸುಮ್ಮಿರ್ರಿ.
ಆಯ್ತಾಯ್ತು, ಎಂತವ್ರ ಯಾಕೆ ಆಗಲ್ಲ, ಕರ್ಸ, ಅವು ಮಾಡ್ಕೊಂಡ್ ನಾವ್ ಹೋಗ್ತೀವಿ.
ಒಳ್ಳೆ ಹೆಣ್ಣು ಹಡ್ದುಕೊಂತೀನಪ್ಪ ನಾನು.
ಏ ತಡ್ರೋ, ಮೊದಲ ಶೆಟ್ರ ಮಕ್ಕಳವ್ರು ಎರಡು ಹೆಣ್ಣ ನೌಕರಿಯವ್ರ ಸಂಬಂಧ ಇಟ್ಟಾರ ಅವ್ರು.
ಯಾಕ್ರಿ? ಹಾ ರೀ. ಹಾ
ಅಲ್ಲಿ ಹೋದಿಂದ ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡತ್ ಹೇಳ್ಯಾರ.
ಹಾ
ಏನ ನೀ ಏನ್ ಮಾಡ್ತಿ ತಮ್ಮ, ಏನ್ ಕೆಲಸ ಅಂತ ಕೇಳಿದ್ರೆ ಮಿಲಿಟರಿ ಸೆಲೆಕ್ಷನ್ ಆಗ್ಯದ ಅಂತ ಹೇಳು.
ಹಾ ಮತ್ತೆ ಅಡ್ಡಿ ಅಡ್ಡಿ ಕೇಳತ್ರಿ.
ಹ್ಞೂ ಅನ್ನು, ನಾ ಮುಂದಿನ ನಾ ಮಾತಾಡ್ತಾನ, ನಿನಗ್ ಕೇಳ್ತಾರ ಅವ್ರ.
ನೀ ನೋಡ್ತೀರಿ ಇಲ್ಲಿ ಮುಂದಿನ
ಇವ ಏನ್ ಮಾಡ್ತಾನ ಅಂತ ಕೇಳಿದ್ರ ಪೈಲ್ವಾನ್ ಅದನ್ರಿ ನಾ, ಇವನಿಕ್ಕಿಂತ ಡಬಲ್ ಗಳಿಕೆ ನಂದದ ನೀ ಹೇಳ್ಬೇಕು. ಏನ ಉಳ್ದಿದ್ ನಾ ಮ್ಯಾನೇಜ್ ಮಾಡ್ತಾನ, ಒಟ್ಟ ನಿಮ್ಮದ್ ಲಗ್ನ ಫಿಕ್ಸ್ ಮಾಡ್ತಾನ.
ಇದ್ರಿ ನಾವಿಬ್ರು ನಿಮ್ ಕೈಯಾಗ ಕೊಟ್ಟಿವಿ ಅಂದ್ರ ಇಬ್ರಿಗೆ ನೀವ ಮಾಡ್ಬೇಕ್ರಿ.
ಏನ್ ಮಾತಾಡ್ತಿಲ್ಲ, ನಂದು ವಯಸ್ಸ್ರೇ ವಯಸ್ಸ, ನನ್ ಹೆಂಗ್ ಮಾಡ್ಲಕ್ ಆಕತಿ ಈಗ?
ಏ ಕನ್ಯಾ ರೀ, ನೀವೇನ್ ಮಾತಾಡತ್ರಿ?
ಓ ಇದು ಕನ್ಯಾ ಬಂದೆ, ಏ ಮಾಡ್ತಾನ ಬಾರ್ರಿ.
ಹಾ ರೀ.
ಯಾಕ ಬಾ ಇಟ್ಟವ ಆರಾಮ? ಹಿಂದಕ್ಕ ನಾ ಸಣ್ಣವಿದ್ದಾಗ ಐವತ್ತು ರೂಪಾಯಿ ಕೊಟ್ಟಿದ್ ನೋಡಿಕಿ, ಏನಾದ್ರೂ ಕೊಟ್ಟಿಲ್ಕಿ ಹೊಳ್ಳಿ ನನಗ. ಕೆಟ್ಟ ಅಂಡು ಮುದುಕಿದ. ಮನ್ಯಾಗ ಹೆಂಗಿರ್ತೀರಿ, ಮನ್ಯಾಗ ಮಾತೆ ಪಾಜರ್ ಮಾತಾಡ್ದಂಗ ಮಾತಾಡ್ಲಕ್ ಹೋಗ್ಬೇಡ್ರಿ, ಜರ ಶಾಂತಿರ್ರಿ,
ಸೇಮ್ ಸಾಕಿದ್ ನಾಯಿಗತೆ ಇರ್ತೀವಿ ನೋಡ್ರಿ.
ಅಟ್ ಮಾಡ್ರಿ. ಶೆಟ್ರಿ ನಮಸ್ಕಾರ ರೀ.
ಆ ನಮಸ್ಕಾರ ನಮಸ್ಕಾರ.
ಏ ನಮಸ್ಕಾರ ರೀ.
ಏ ಏ ನಾವು ನಿನ್ಗೆ ಏನ್ ಹೇಳಿನಿ, ಸಾಕಿದ್ ನಾಯಿಗತ್ತೇನೆ ಇರುವತ್ತೆ.
ಏ ನಮಸ್ ಮಾವಾರ ಮಾವಾರ್ ಕಾಲ್
ಈಗ ಆದ ನಮ್ಮ ಈಗ ಹೆಣ್ಣು ಕೊಟ್ಟಾನ ಹೆಣ್ಣು ಬಿಡ ಅಂತೇನೋ ಒಂದು.
ಯಾರು ಇವ?
ಅದೇ ರೀ ನೀವ್ ಹೇಳಿದ್ರಿ ಅಲ್ರಿ, ಅವು ವರ ನೋಡ್ರಿ ಅಂತ ಹೇಳಿ.
ಹಾ
ನಾನ ರೀ
ಹಾ ಹಾ
ಹಾ ಇವ್ ಇವೊಬ್ರಿ, ಆಗ ಇವ್ರೊಬ್ರು.
ನಾನ ರೀ ನಿಮ್ ಮಗಳು.
ಏಯ್ ಏನ್ ಕೆರಳಿ ಹೊಡಸ್ಬೇಕತ್ತೇನ್ ನಾನು? ಇಟ್ಟತನ ಹೆಂಗ್ ಬಂದಿ ಹಂಗ ನಿಂದ್ರಿ ಇಲ್ಲಿ ಸುಮ್ಮ.
ಇಬ್ರು ಅಣ್ಣ ತಮ್ಮನೇ ರೀ, ಒಂದೇ ಮನೆ ಅನ್ನೋರೇ ರೀ.
ಒಂದ ಮನೆಯವ್ರಿ
ಇವರಿಬ್ರು ಹಾ,
ಹಾ ರೀ.
ಇವ್ರ ಬ್ಯಾರೆ ರೀ.
ಅದಕ್ಕ ಹಿಡ್ಕೊಳಕ್ ಬರ್ತೀರಿ ಏನ್ ನಂದು?
ಇಲ್ಲ, ಅವರು ಪದ್ಧತಿ ರೀ. ಅಲ್ಲಿ ಶೆಟ್ರ ಮನಿತನಪ್ಪ ಅದು ಅನ್ನ ಮಟ್ ಇಜ್ಜತ್ಲೆ ಕಾಲ್ ಬೀಳಾಕ ಬಂದಾರ್ರಿ.
ನಮಗೆ ಕೈಯಾಗ ಏನ್ರ ಹಿಡ್ಕೊಳಕ್ ಬೇಕರಿ?
ಕಾಲ್ ಬೀಳದಲ್ಲೋ, ಕಾಲು ಎತ್ತಿ ಎತ್ತಿ ಉಟ್ಕೊಂತಿದ್ದವ.
ಏ ನೀ ಹಂಗ ಹೋಗ
ಇಲ್ರಿ, ಅವಾಗಿನ ಕೈಯಾಗ ಏನ್ ಹಿಡ್ಕೊಳಕ್ ಬೇಕರಿ?
ಬ್ಯಾಡ, ಸುಮ್ ನಿಂದ್ರು. ಕನ್ಯಾ ನೋಡ್ರಿ ಮೊದಲ, ಅವ್ರು ತೋರಿಸ್ತಾರ, ನಿಮಗ್ ಪಾಸ್ ಬರ್ತೈತಿ.
ಹ್ಮ್
ನಿಮ್ಗೇನ್ ಅವ್ರ ಇನ್ನ ಕೇಳ್ತಾರ, ಅವ್ರ ಏನ್ ಕೇಳ್ತಾರ ಏನಿಲ್ಲ ಅದನ್ನ ಕರೆಕ್ಟ್ ಆಗಿ ಉತ್ತರ ಕೊಡ್ರಿ.
ಹಾ
ಏ ತಮ್ಮ ಕುರ್ಚಿ ತೊಂಬರ ಇಲ್ಲ ನನಗ.
ಇದು ರೀ ಮಾವಾರ, ಸ್ವಲ್ಪ ಜಲ್ದಿ ತೋರಿಸ್ರಿ.
ಯಾ ಸುಮ್ಮನೆ ನಿಂದ್ರು, ತೋರಿಸ್ತಾರ ಎಲ್ಲ, ಗಡ್ಬಡ್ ಮಾಡ್ಲಕ್ ಹೋಗ್ಬೇಡ, ತೋರಿಸ್ತಾರ ಸುಮ್ಮನೆ ನಿಂದ್ರು.
ನಿಮ್ದು ತೋರಿಸ್ರಿ.
ಓ ಶೆಟ್ರ, ಆ ಅದೇ ರೀ, ನೀವು ಮಕ್ಕಳಿಗೆ ಮತ್ತ ವರ ನೋಡ್ರಿ, ನೌಕರಿ ಅವ್ರ ಇದ್ರ ನೋಡ್ರಿ, ನೌಕರಿ ಅವ್ರ ಭಾಳ ಚಲೋ ಕೆಲ್ಸದ ಮ್ಯಾಗ್ರಿ, ಭಾಳ ಏನ್ ಅನ್ಬಾರ್ದ್ರಿ ಇವ್ರಿಗೆ.
ಹಾ ಹಾ ಹಾ
ಮನ್ಯಾಗ ಕೂತಿಲ್ಲಾಕ ಜಾಗ ಇಲ್ರಿ.
ಒಂದ್ ತಿನ್ನಕ್ ಜಾಗ ಇಲ್ಲ, ಮತ್ತೆ ಅಲ್ಲಿ ಹೊರಗೆ ಅಡ್ಡಾಡಿ ತಿಂದು
ಹಾ ಹ್ಞೂ ರೀ.
ಏ ಏನೇನೈತಿ ಎಲ್ಲಿ
ಬರ್ತಾರ ಏನ?
ಸುಮ್ ಕುಂಡ್ರು ಹೊಲೇನ, ಮತ್ ಏನ್ ಹೇಳಿ ನಿನಗ
ಏನ್ ಎಬ್ಸಿರಿ ಗುನುಗುನು?
ಏ ಏನಿಲ್ರಿ, ಬಂಗಾರ ಐತಿ ಅದನ್ನ ಹೇಳಂದೆ ರೀ.
ಅಲ್ರಿ. ಬ್ಯಾಡ ಬ್ಯಾಡ, ಅದ್ನ್ಯಾಕ ಹೇಳ್ತಿ? ಏನ್ ನಿನಗ ನಾಳೆ ಹೆಣ್ಣು ಕೊಟ್ಟಿನಿ, ಏನ್ ಬಂಗಾರ ತಾನ್ ಶೆಟ್ರ್ ಕೊಡ್ತೇನ್ ನೀ? ಸುಮ್ ಕುಂಡ್ರ.
ಅಂದ್ರ ಅವ್ರ ಮಕ್ಳಿಗೆ
ಈಗ ಅವ್ರ ಏನ್ ಕೇಳ್ತಾರ ಅದಕ್ಕೆ ಅಟ್ಟ ಉತ್ತರ ಕೊಡೋದು.
ಹ್ಮ್
ಮೊದಲ ನಿಮ್ ಹುಡುಗರ್ನ ಕರೆಸಿ ಬಿಡ್ರಿ ನೋಡ್ಲಿ.
ಏ ನಾ ಮೊದಲು ಇವ್ರನ್ನ ಚೌಕಾಶಿ ಮಾಡ್ಬೇಕಪ್ಪ.
ಮಾಡ್ರಿ, ಅದಕ್ಕೇನೈತಿ,
ಮಾಡ್ರಲ್ಲ.
ಹಾ, ಅದಕ್ಕೇನೇನ್ ಮಾಡ್ತಾರ, ಹೆಸರು ಏನು ಎಲ್ಲಾ ಕೇಳ್ಬೇಕಲ್ಲ.
ಮಾಡ್ರಿ. ಏ ಮಾಡ್ರಿ ಮಾಡ್ರಿ.
ನಾ ಕಸ ಒಗಿತೀನ್ರಿ, ಬಾಂಡೆ ತಿಕ್ತೀನ್ರಿ, ಎಲ್ಲಾ ಮಾಡ್ತೀನಿ. ಯಾಕ್ರಿ?
ನಾ ಏನ್ ಹೇಳಿನಿ? ಏ ಸುಮ್ ಕುಂಡ್ರು, ಮಿಲಿಟರಿ ಸೆಲೆಕ್ಷನ್ ಅಂತ ಹೇಳಿನಿ. ಕಸ
ನಿಮ್ ಬೇಕಾದ್ ಹೇಳ್ರಿ, ಎಲ್ಲಾ ಮಾಡ್ತೀನ್ರಿ.
ಅಲ್ಲ, ಬೇಕಾದ್ ಕೇಳ್ರಿ, ಎಲ್ಲ ಹೇಳ್ತೀನಿ ಅತನ್ರಿ ಅವ.
ಹಾ ಬೇಕಾದ್ ಕೇಳ್ರಿ.
ಹಾ
ಏ ನನಗ ಮಾಡೋರ್ ಗತಿನ ಮಾಡಕತ್ತಿ ಅಲ್ಲೋ.
ಇಲ್ಲ ಇಲ್ಲ, ಕೇಳ್ರಿ ನೀವು ಕೇಳ್ರಿ.
ಅಂದಂಗ ನಿನ್ ಹೆಸರೇನು?
ಏ ಹೋಗ್ರಿ, ನಂಗ್ ಸ್ವಲ್ಪ ನಾಚಿಕೆ ಆಕ್ಕೈತ್ರಿ ನಂಗೆ, ನಾಚಿಕೆ ಆಕ್ಕೈತಿ.
ಏ ಕಡಿತಿ ಏನ್ ನನಗ ನಾಚಿಕೆ ಆಕತೈತಿ. ಹೆಸರು ಹೇಳ, ಹೆಸರ.
ನೀವು
ಹೆಂಗ್ರಿ ಇದು?
ನಾಚಲತಾನ್ರಿ.
ಏನ್ ನಾಚ್ಕೊಂತಾನೋ? ತಲೆನ ಕೂದಲ ತಿನ್ನು ತನಕನು ನಾಚ್ಕೊಂತಾನ.
ಏನ್ರಿ ಹುಡುಗನ ಯಾಕೆ ನಾಚಿಕೆ ಸ್ವಭಾವ ಅದ?
ಏನ್ ನಾಚಿಕೆ ಸ್ವಭಾವ? ಈಗ ಮಗಳು ಕೊಟ್ಟಿಲ್ಲ, ಈ ನಮನಿ ಮಾಡ್ತಾನಿವ.
ನಮ್ಮ ಅಣ್ಣ ಕೇಳ್ರಿ ಬೇಕಾರ. ನಾ
ಮಗಳು ಕೊಟ್ಟಿಂದ ಯಾ ನಮನಿ ಕಡಿಲಕ್ಕಿಲ್ಲ, ಯಾ ನಮನಿ
ಏ
ಏ ಹಂಗ್ಯಾಂಗ
ತಿನ್ಲಕ್ಕಿಲ್ವ?
ಅಂತ ಹುಡುಗ ಅಲ್ರಿ ನಾ,
ಮಾಡ್ಬ್ಯಾಡ್ರಿ.
ಹಾ, ನೀ ಅಂತ
ಅಂತ ಹುಡುಗ ಅಲ್ರಿ.
ಹೆಸರ
ಹುಡುಗಲ್ಲ ಅಂತ ನಂದಿ ಎತ್ತಕ್ ಬಂದಿದ್ದಿ ಕಾಲು, ಇನ್ನ ಅಲ್ಲಿ ಹೋಗಿ ಬಗ್ಗಿ ಹಾಕಿನು.
ಏ ಇಲ್ರಿ ಇಲ್ರಿ,
ಏನ್ ಹೇಳಪ್ಪ?
ಮಾವಾರ ಅಂತೇಳಿ ಪ್ರೀತಿಲೇ ಬಂದ್ಯಾರಿ.
ಏ ಇನ್ನ ಕೊಟ್ಟಿಲ್ಲ ತಗೊಂಡಿಲ್ಲ, ಈಗ ಮಾವ ಅದನ ಸುಮ್ಮ.
ಓ ಇವನ್ ಹೆಸರು ಸಿದ್ದರಾಯ ಅಂತ ಹೇಳ್ರಿ.
ಹಾ
ಹಾ ಹಾ ಸಿದ್ದರಾಯ,
ಇವನ ಹೆಸರು ಗುದ್ರಾಯ್ ರೀ.
ಹೌದಾ? ನನ್ ಕೇಳಿದ್ನೆನ್ನ ಮತ್ತೆ ಸುಮ್ಮನೆ ಇರ್ಬೇಕಿಲ್ಲ, ಅವಾಗ ಮಾತು ಬರ್ತಾವಿಲ್ಲ ನೋಡ್ಬೇಕಿಲ್ಲ.
ಇಲ್ರಿ, ಇಬ್ರು ಅಣ್ಣ ತಮ್ಮನೆ.
ಹ್ಮ್, ಮತ್ತೆ ನೀ ಸುಮ್ಮಿರು. ನಿನ್ನ ಹೆಸರೇನು?
ನನ್ನ ಹೆಸರು ಪೈಲ್ವಾನ್ ಗುದ್ರಾಯ್ ರೀ.
ಏ ಇವು ಏನಪ್ಪ ಸಿದ್ದರಾಯ ಗುದ್ರಾಯ ಚಂದ ತನ್.
ಶೆಟ್ರ ತಪ್ಪ ತಿಳ್ಕೊಂಡ್ರಿ ನೀವು, ಇವ್ರಿಬ್ರು ಅವಳಿ ಜವಳಿ ಮನ್ಯಾಗ.
ಹ್ಮ್, ಆ ವಾ ವಾ ಅವಳಿ ಜವಳಿ.
ಹಾ, ಸಿದ್ದರಾಯ ಗುದ್ರಾಯ ಅಂತ ಹೆಸರು ಇಟ್ಟಾರ.
ಹಾ ವಾ,
ಇವ ಪೈಲ್ವಾನ್ ರೀ. ಆ ನೆಲ ಗುದ್ದಿ ನಿಮ್ ಮುಂದ್ ಹೇಳ್ತೀನಿ, ಗಡಿ ಬರೇ ನೆಲ ಗುದ್ದಿದ್ರ ಗಡಿ ಚಿತ್ತಾಕೈತಿ ಮುಂದಿಂದು.
ಹೌದಲ್ಲ, ಮಾನಿ ಭೂಕಂಪ ಆಗಿದ್ದು ಇವಾಗ ಗೊತ್ತಿದ್ದ
ಹೌದ್ರಿ ಮತ್ತ
ಹಾ ರೀ, ನಮ್ಮ ಅನ್ರಿ ಅವ ಬಾರಿ ರೀ.
ಏನೋ ಹುಚ್ಚನ್ ಮಾಡಿದೆ ಏನ್ ನನಗ?
ಹಂಗಲ್ರಿ. ನೀವ್ ಇನ್ನೊಂದ್ ಕೇಳಿರ, ನೀವು ಕಡ್ಪಟ್ಟಿ ಪರ್ಸ್ ಕುಸ್ತಿ ಪರ್ಸನ್ ಕೇಳಿರೇನ್ ಹೆಸರು?
ಏನು ಇಲ್ಲ ಬಿಡು
ಅವನ್ ಹಿಂದ್ ಇವನೇ ನೋಡ್ರಿ.
ಪೈಲ್ವಾನ.
ಹಾ
ಮೊನ್ನೆ ಇದಕ್ ಕುಸ್ತಿ ಹೋಗಿದ್ರಿ ಹೈದರಾಬಾದ್ಕ, ಅಲ್ಲಿ ಇವ ಜಡ ಅದೇನತ್ತಾರ ಅದು ನಿಶಾನ್ ಏನ?
ನಿಶೆ ನಿಶೆನಿ ಹಾ
ಹಾ, ಅದು ಕೊಟ್ಟಿದ್ರಿ ಗೆದ್ದಿದ್ದಿವ. ಅದು ಎತ್ತಿ ಊರಿಗೆ ತರೋದು ಹೈರಾಣ ಆಕತ್ತೇಳಿ ಅವ್ರ ಊರಾಗೆ ಕೊಟ್ಟು ಬಂದ ನೋಡ್ರಿ ಹೊಳ್ಳಿ. ಅಂತ ದೊಡ್ಡ ಮನಸ್ಸ್ರಿ ಅವ್ನು.
ಸ್ವಾಭಿಮಾನ್ರಿ ನಮ್ಮ ಅಣ್ಣ.
ಭಾರಿ ವರ ತಂದಿ ಬಿಡ.
ಅಂದ್ರ ಅವ್ರಿಗೆ ಏನ್ ಕಮ್ಮದ್ರಿ, ಆಗದ ತಗೊಂಡ್ ನೀವೇನ್ ಮಾಡ್ತಾನು ನಿಂದು ಹೇಳ್ತೀನಿ.
ನಂದು
ಇವ ರೀ ಇನ್ನೊಂದ್ ಇವ್ ಮತ್ತ ಮನೆ
ಹಾ,
ನಾನು ರೀ ನಾನು ರೀ ಸೆಲೆಕ್ಟ್ ಆದ.
ಮನೆ ಮಿಲಿಟರಿ ಸೆಲೆಕ್ಷನ್ ಆಗ್ಯದ್ರಿ ಒಂದು.
ಮಿಲ್ಟ್ರಿಗೆ
ಹ್ಞೂನ್ರಿ.
ಹೌದ್ರಿ, ಮಿಲಿಟರಿ ಸೆಲೆಕ್ಷನ್ ಆಗ್ಯದ್ರಿ ಅವನು.
ಯಾಕ್ ಚಂದ ಕಾಣಲ್ಲ ಏನ್ರಿ ನಾ?
ಇಲ್ಲ, ಗೊತ್ತಾತಿದ್ ವರದ್ದು. ಹಾ ಹಾ ಮಿಲ್ಟ್ರಿದು. ಹ್ಮ್, ಬಡಿ ಬಡಿ.
ಅಲ್ರಿ, ಸುಳ್ಳು ಅಲ್ರಿ,
ಬಡಿಲ್ರಿ.
ಆಯ್ತಾಳು, ಸೆಲೆಕ್ಷನ್ ಆಗ್ಯಾನ ಹೇಳು.
ಮಿಲಿಟರಿ ಸೆಲೆಕ್ಷನ್ ರೀ.
ಅದೇ ಅದೇ.
ಬರೇ ಇವ ಟ್ರೈನಿಂಗ್ ದಾಗ ಆ ಸಾಹೇಬ್ ಬರೇ ಇವ್ ನೋಡೋಣನೆ ನೀ ಪಾಸ್ ಆಗಿ ಹೋಗ್ತಮ್ಮ ಅಂದವ ಮನಿಗೆ.
ಹ್ಮ್, ಮಿಲ್ಟ್ರಿಗೆ
ನಾ ಟ್ರೈನ್ ನೋಡಿ ಎಲ್ಲಿ ಟ್ರೈನ್?
ಸುಮ್ಮನೆ ಸುಳ್ಳು ಹೇಳತ್ತೀನಿ, ಸುಮ್ಮನೆ ಇರು.
ಸುಳ್ಳ ಅದ್ಕ ಟ್ರೈನ್ ಅಂದ್ರ ಅದಕ್ಕ
ಹ್ಮ್, ಟ್ರೈನ್ ಅಲ್ಲ ಅದ, ಹುಚ್ಚ ನನ್ನ ಮಗನ ಟ್ರೈನಿಂಗ್ ಹೋಗ್ಯಾನ ಅಂತೇಳಿ ನಾ.
ಕೋಚಿಂಗ್.
ಹಾ, ಮತ್ ಸುಮ್ ಕುಂದ್ರು. ಏ ಬಾಳ ಅನಾಹುತ ಮನ್ತನ ಐತೆ ಹೇಳ್ರಿ. ನಿಮ್ಮ ಮಕ್ಕಳು ನೋಡ್ರಿ, ಕೊಟ್ರಿ ಅಂದ್ರ ರೊಟ್ಟಿ ತುಪ್ಪದಾಗ ಬಿತ್ತೇರಿ.
ಅಲ್ಪ ಬಿತ್ತು ಬಿಡು, ಈಗ ಬಿದ್ದಂಗ ಆಗ್ಯದ ಇವ್ರು ನೋಡಿಂದ.
ಹಾ ಮತ್ರಿ
ಅದು ಆಯ್ತು. ಇವ್ ಏನ್ ಅಂಗಿ ಎಲ್ಲಿ ಒಗ್ಯಾಕ ಕೊಟ್ಟು ಬಂದನ ಏನ?
ಇಲ್ಲ ಇಲ್ರಿ, ಅವ್ರು ಕುಸ್ತಿಗ್ ಹೊಂಟಿದ್ರು. ನಾ ಅಂದೆ, ಇಲ್ಲಪ್ಪ ನಿಮ್ಮ ಅಪ್ಪಗ ನಾ ಮಾತು ಕೊಟ್ಟಿನಿ, ನಿಮ್ಗ ಕನ್ಯಾ ನೋಡ್ಲಕ್ ಹೋಗೋದೈತಿ, ಈಗೇನ್ ಶರ್ಟ್ ಅದು ಹಾಕೊಳಕ್ ಹೋಗ್ಬೇಡ ಅಂಗಿ ಪಂಗಿ, ನೀ ಅವ್ ಲಾಂಗ್ ಅದೇನೋ ಕಟ್ಕೊಳತ್ತಿದ್ದ ಬ್ಯಾಡ, ಈಗ ಏನೈತ್ಲ ಇದ್ರ ಮ್ಯಾಗ ನಡೀನಿ, ನಾ ಎಲ್ಲಾ ಹೇಳ್ತೀನಿ ಶೆಟ್ರಿಗೆ ಅಂತೇಳಿ ಕರ್ಕೊಂಡ್ ಬಂದನ್ರಿ.
ಮತ್ತಿದ್ರು ನಮ್ಮ ಅಣ್ಣನ್ ಲಾಂಗ್ ಬಾರಿ ಐತ್ರಿ, ಮನೆಗಿಟ್ಟು ಬಂದಾನ್ರಿ.
ಹ್ಮ್, ಮನ್ಯಾಗ
ಹ್ಮ್
ಹಾ ಇಲ್ಲ,
ನುಟ್ಟುದದಾವ್ರಿ ಕಸಿ.
ಹ್ಮ್
ಕಟ್ಕೊಂಡ್ ಕಟ್ಕೊಂಡೇ ಬರ್ಬೇಕಾಗಿತ್ತು ಇಲ್ಲಿ. ಏನ್ ಅವ್ರ ಮಕ್ಕಳು ಕೂಡ ಕುಸ್ತಿ ಆಡ್ತಿದ್ರ ನನ್ ಮಕ್ಕಳ್ರೆ, ಸುಮ್ಮನೆ ನಿಂದ್ರದ್ ಬಿಟ್ಟಿನಿ,
ಅಲ್ರಿ ಅದೇನು ಹಿಂಗ ಹಿಂಗ ನನ್ರಿ ಗನ್ ನನ್ ಗನ್ ಹೇಳಿ.
ಸುಮ್ ಕೊಂಡ್ರಿ. ಹಾ, ಇವಂದು ಗನ್ ಕೊಟ್ರಲ್ರಿ ಸೆಲೆಕ್ಷನ್ ಆಗಿಂದ ಎ ಕೆ ಫೋರ್ಟಿ ಸೆವೆನ್ ಕೊಟ್ಟಾರ್ರಿ ಇವಂಗ.
ಹ್ಮ್
ಯೋಗ
ಹ್ಮ್ ತೂಕನ ಅನಾಹುತ ವಜ್ಜ ಐತ್ರಿ ಅದು.
ಹೌದ್ರಿ. ಮತ್ತ
ಏನ್ ಇದನ್ ಕೇಳಾಕತ್ತಿದವ್ ನಾನ ಹುಚ್ಚುಳೆ ಮಗನ, ಹೇಳಾಕತ್ತಿದವ್ರ ಹುಚ್ಚು ನನ್ನ ಮಕ್ಕಳ.
ಏ ಸೆಲೆಕ್ಷನ್ ರೀ ಹೋಕ್ಯಾರಿ ಹೊರ ಹೋಕ್ಯಾರ.
ಹಾ, ತಡಿಯೋ ತಡ್ಕೋ,
ಅವ್ರ ಅವ್ರ ಮಕ್ಕಳು ಬಂದ್ ನೋಡ್ಬೇಕಿಲ್ಲ ಮತ್ತ? ಕರಸ್ರಿ ಮಕ್ಕಳನ್ನ ಕರಸ್ರಿ. ಆ ಹಾ ಬರ್ರಿ.
ನಮ್ ಹೆಣ್ ನಮ್ ಹೆಂಡತಿಯರ್ನ ಕರೆಸ್ರಿ.
ಏ ನಿನ್ ನೋನ್ ಯಾರ ಕೆಟ್ಟ ಬಿಡ್ತಿ.
ಏ ಗಪ್ಪು, ಏ ನೀ ಎಲ್ಲ ಕೆಲ್ಸ ಗಪ್ಪ ಕುಂಡ್ರ.
ಹಾ
ಒಂದ್ ಕೆಲಸ ಮಾಡು, ಇನ್ನೊಂದ್ ತಿಂಗಳು ಬಿಟ್ಟು ಬಾ.
ಹಾ ರೀ, ಯಾಕ್ರಿ?
ಯಾ ತಡ್ಕೊಳಕ್ ಆಗಲ್ರಿ.
ಇಲ್ಲ ಯಾಕೋ ನನಗ ಎಡಗಣ್ಣ ಹಾರಕತ್ತೈತಿ ಇವ್ರು ನೋಡಿದ್ರ.
ಏ ನೀವ್ ಒಟ್ಟ ಎಡಗನ ಆರ್ಸ್ಲಕ್ ಹೋಗ್ಬೇಡ್ರಿ, ಬಲಗನು ಆರ್ಸಕ್ ಹೋಗ್ಬೇಡ್ರಿ. ಅದಕ್ ಜವಾಬ್ದಾರಿ ನಾ ಅದೇನ್ರಿ. ನನ್ನ ವಿಶ್ವಾಸ ಮ್ಯಾಗ ನಿಮ್ ಮಕ್ಕಳನ್ನ ಎರಡು ಮಕ್ಕಳನ್ನ ಇಬ್ರು ಅಣ್ತಂಬ್ರಿ ಕೊಡ್ರಿ. ಚಲೋ ಆಸ್ತಿದಾರ ಅದಾರ, ದೊಡ್ಡ ಮನ್ತನದವ್ರ ಅದಾರ. ಇವ್ರಿಗೆ ಗಂಗಾಳದಾಗ ಅನ್ನ ಹಾಕೊಂಡ್ರಪ್ಪ ಅಂದ್ರ ಕೂತ್ ತಿಲ್ಲಕ್ ಜಾಗ ಇಲ್ಲ ಅಂತ ಮೊದಲೇ ಹೇಳಿ ನಾ ನಿಮಗ.
ಮೊದಲ ಹೇಳಿದಿ, ಆದ್ರೆ ಇವಾಗ ಮುಂಗೋಪಿನ ಅದಾನಲ್ಲೋ ಉಪಾಧ್ಯಾಪಿ,
ಹಾ ಮತ್ರಿ ಅಂದ್ರೆ ಮನೆ ಮನೆ ಮಿಲಿಟರಿ ಸೆಲೆಕ್ಷನ್ ಆಗ್ಯದ್ರೆ ಇನ್ನ ಬಾರ್ಡರ್ಕ ಅಲ್ಲಿ ಡ್ಯೂಟಿ ಹೋಗವ್ರಿ ಇವ.
ಅದಕ್ಕೆ ಉಪಾಧ್ಯಾಪಿ ಅಭಿಷ ನಾನು. ಹಾ ಹಾ
ಅದಕ್ಕ ಹುಡುಗಿನ ಇಟ್ ನೋಡಿ ಪಸಂದ್ ಬಂದ್ರ ಅಕ್ಕಿ ಕಾಳು ಹಾಕೊಂಡು ನಿಮ್ ಮಗಳನ್ನ ಇಲ್ಲೇ ಬಿಡ್ತಾನ್ರಿ ಅವ.
ಹೋಗೋದಷ್ಟ.
ಅವ ಒಂದ್ ವರ್ಷ ಡ್ಯೂಟಿ ಮುಗಿಸ್ಕೊಂಡು ಬಂದಿಂದ ಕರ್ಕೊಂಡ್ ಹೋಗ್ತಾನ್ರಿ ಅವ.
ಹಾ ಆಯ್ತು ಆಯ್ತು, ನೀನು ನಂಬಿನಿಪ್ಪ.
ಹಿಂಗೈತಿ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಹುಡುಗರ್ನ ಇಟ್ಟು ಕರೆಸ್ಬೇಡ್ರಿ.
ಹಾ
ಆ ಒಂದ್ ಎರಡ್ ಚರಿಗೆ ನೀರ್ ತಗೊಂಡ್ ಹೊರಗ್ ಬರ್ರಿವ.
ಏನಾಯ್ತು ಏನಾಯ್ತು ಲೇ?
ಆರ್ಮಿ ನಾನು ಗನ್ನು ನನ್ ಕಡೆ ಐತೆ, ಅವನ್ ಕಡೆ ಇಲ್ಲ.
ಏನಾಗೈತಿ ಈಗ?
ನೀರ್ ಅವಂಗ, ನನಗಿಲ್ಲ ನೀರ್.
ಓ ಇವನು ನಿನಗ್ ನೀರ್ ಕುಡ್ಲಾರ ಬಾಯ್. ಮೂರ್ ಮಂದಿ ಬಂದಿರಲ್ಲ, ಕನ್ಫ್ಯೂಸ್ ಆಗಿ ಅವನಿಗೆ ಕೊಟ್ಟಾಳ.
ಹ್ಮ್ ಮತ್ತೆ ಹೇಳಕ್ಕಿಗೆ
ಏನ್ ತಪ್ಪಾಯ್ತು? ಕುಡ್ತಾ ಏ ಅರ್ಧ ಕುಡ್ದು ಕುಡ್ಲಿ ಅವ್.
ಏ ಇಲ್ಲ, ನಾ ಮಂದಿ ಕುಡ್ದಿವಿ ಕುಡಂಗಿಲ್ಲ, ನಮ್ಗೆ ಬ್ಯಾರೆನ ಬೇಕು.
ಯಾವ ಇನ್ನೊಂದ್ ತಿರುಗಿ ನೀರ್ ತೊಂಬ ಹೋಗು. ಅವನು ಅವನು ಏನು ಹಾ
ಅಂದಂಗ ನನಗೆ ಯಾಕ ಸಂಶಯ ಬರಾಕತ್ತಿ ಅದ.
ಯಾಕ್ರಿ
ಇದು ನಿಮ್ದಾನ?
ನಂದತ್ ನಾ ಹೆಂಗ್ ಹೇಳ್ರಿ, ಇವ್ರು ಇಬ್ರು ನಮ್ ದೋಸ್ತನ ಮಕ್ಕಳ್ರಿ.
ಇದ ನನಗೆ ಯಾಕೋ ನಿಂದ ಕಂಡಂಗ ಕಾಣುತ್ತ.
ಹಾ ರೀ.
ಆ ನಮನಿ ತೆಕ್ಕಿ ಬಡದು ಕೂದ್ಲ ತಿನ್ನೋದು ನಿನಗಂದ್ರ ಅಷ್ಟು.
ಅಂದ್ರ ಇವ್ರು ಸಣ್ಣ ಇದ್ದಾಗ ಇವ್ರ ಅಪ್ಪ ತಿರ್ಕೊಂಡಾನ್ರಿ.
ಹಾ ಹಾ
ಇವ್ರ ಅಪ್ಪ ತಿರ್ಕೊಂಡಿಂದ ಇವ್ರ ಮನಿಗ್ ಹೋಗೋದು ಬರೋದು ಬಳಕೆ ನಮ್ಮದ ಜಾಸ್ತಿ ರೀ ಅಲ್ಲಿ.
ಹಾ
ಹಿಂಗಾಗಿ ಹುಡುಗರು ಅಟ್ ಹಚ್ಕೊಂಡಾವ್ರಿ.
ಹಚ್ಕೊಂಡ
ಹಚ್ಕೊಂಡೀವ್ರಿ ಬಾಳ.
ಹಾ ರೀ.
ಅದ ನಿನ್ನ ತೆಕ್ಕಿ ಬಡಿಯಕತ್ತೇನವ.
ಇಲ್ರಿ, ಬಾಳ್ ಹಚ್ಕೊಂಡಾವ. ನಾನು ಬಿಟ್ಟು ಒಂದ್ ಗಳಿಗೆ ಇರಂಗಿಲ್ರಿ ಅವ್ರ.
ಅದ ಅಂದೇನ ಪುಲ್ ಪುಲ್ಲಿಂಗ ಸ್ತ್ರೀಲಿಂಗ ಗೊತ್ತಾಗತ್ತಿಲ್ಲ ಇವಾಗ.
ಹಾ ರೀ. ಏ ಹಂಗೇನಿಲ್ಲ. ತಗೋ ತಗೋ ನೀರ್ ಕುಡೀನಿ, ನೀರ್ ಕುಡಿ.
ಹ್ಮ್ ನೋಡ್ರವಾ, ಹೊರಗಳು ಬಂದಾವು ತಂದಾನ ತಿಮ್ಮಪ್ಪ.
ಯಪ್ಪ, ನಾವ್ ಇರೋದಿಬ್ರು, ಅವ್ರ ಮೂರು ಮಂದಿ, ಮೂರು ಮಂದಿ ಹೆಂಗ್ ಹಂಚ್ ಕೊಡ್ತೀನಿ?
ಏ ಹೌದು, ಇಲ್ಲಿವರೆಗೂ ಗೊತ್ತೇ ಆಗಿಲ್ಲ ನನಗ.
ಏನ ಯಪ್ಪ ನೀನು?
ಅಲ್ರಿ ಯಜಮಾನ್ರ, ಮತ್ತೆ ಈಗ ವರ ಯಾರ್ಯಾರು ಇದ್ರಾಗ?
ಇವ ಒಬ್ಬ ಅವ ಒಬ್ರಿ.
ಮತ್ತಿವ ನಡ್ಬರ್ಕಿದ್ದಾವ?
ಏ ಇವನ್ ದೋಸ್ತ್ರಿ ಅವ.
ನಿಮ್ ದೋಸ್ತಿ
ಅವಂದ್ ಹಿಡಿಲಾರ ಸಾಲ. ಏ ಇಂತ ಮನ್ತನದ ಕನ್ಯಾ ಪಾಸ್ ಆಗೋದಿಲ್ಲ ಬಿಡ್ರಿ ಅವಂಗ.
ಹ್ಮ್
ಏ ದೊಡ್ಡ ನೌಕ್ರಿ ಇಡೀ ಕರ್ನಾಟಕದಾಗ ರೀ.
ಯಾರು ನಡ್ಬರ್ಕಲ ಅವಾಗ?
ಸಿಡಿ ನೌಕ್ರಿ ಇತ್ತ ಅವಂಗ. ಹೌದು, ಆ ಸಿಡಿ ಪ್ಲೇಯರ್ ಬಂದಾಗಿಂದ ರಿಟೈರ್ಮೆಂಟ್ ಬರ ಕೊಟ್ರ ಅವಂಗ.
ಹ್ಮ್ ಹ್ಮ್ ಆ ಹಾ, ಈಗ ಸುಮ್ಮ ದೋಸ್ತಿಗೆ ಬಂದ ನೆನವ.
ದೋಸ್ತಿಗ್ರಿ ಅವಂದಂತೂ ಹಿಡಿಲಾರ ಸಾಲ್ರಿ.
ಏ ಯಾವ ಅವ ಅಲ್ಲ ವರ.
ಹಾ
ಈಗ ಇಲ್ಲಿಂತ ನೋಡು ಪೈಲ್ವಾನ್.
ಆಗ
ನಾನು
ಈಗ ನೀ ತಡ್ದಾರ ತಡ್ಕೊಳು.
ನೀ ಅಕ್ಕಿಗೆ ಹಾಕಿ ಓ ಇಲ್ಲಿ ಐತಿ.
ಈಗ ಇದು ವರ.
ನಾನು ರೀ ನಾನು
ಏ ನಿನ್ನ ಸುಮ್ಮನೆ ನಿಂದಿರ್ತಿ ಇದು.
ನಾನು
ಏ ಯಾಕೋ ಹಿಂಗ್ಯಾಕ್ ಮಾಡ್ತಾನಿವ?
ಅಲ್ರಿ ಹೇಳತ್ತಾನ್ರಿ, ಪರಿಚಯ ಮಾಡಿ ಕೊಡ್ಲಾತಾನ್ರಿ.
ಜಿಗ್ ಜಿಗದಾಕಿ ಮ್ಯಾಲ್ ಕುಂದ್ರಾಕ ಹೊಂಟ ನೀವ?
ಏ ಇಲ್ರಿ, ಪರಿಚಯ ಮಾಡಿ ಕೊಡ್ಲಾತಾನ್ರಿ.
ಮತ್ತೆ ನಾನ್ರಿ ನಾನ್ರಿ ತೋರ್ಸಾಕತ್ತೀವಿ ಇಲ್ಲ.
ಬೈ ಆಗ ಇವ ಪೈಲ್ವಾನ, ನಿನ್ನ ಮದ್ವೆ ಆಗೋ ಹುಡುಗ ಅವ.
ಹಾ ರೀ. ಹಾ ಹಾ ರೀ.
ಯಾವ ಇವ ನಿನ್ನ ಮದ್ವೆ ಆಗವ, ಮಿಲಿಟರಿ ಸೆಲೆಕ್ಷನ್ ಆಗೈತಿ.
ಹಾ ರೀ.
ಗಣ್ಣು ಗಣ್ಣು
ಹಾ, ಇವ ಬಾರ್ಡರ್ ಹೋಗವ ಗಂಡ ತೊಂದ.
ಹಾ ರೀ.
ಇವಾಗ ನೌಕರಿ ಅದ ಇವನ್.
ನನ್ ಕಡೆ ಏಕೆ ಪರ್ಸೆಂಟ್ ಗಣ್ಣು ಐತ್ರಿ.
ಏ ಸುಮ್ ಕೊಂಡ್ರ ನಾ ಹೇಳ್ತೀನಿ ಐತಿ ಗಪ್.
ಗಣ್ಣು
ಇವನಕ್ಕಿಂತ ಹೆಚ್ಚು ಗಳಿಕೆ ಅವಂದೈತಿ ಬಾಯಿ. ಇವಂಗ ನೌಕರಿ ಅದತ್ ನೀ ವಿಚಾರ ಮಾಡ್ಬೇಡ.
ಹಾ
ಒಂದ ಕುಸ್ತಿ ಒಗದಪ್ಪ ಅಂದ್ರ ನಾಕ್ ನಾಕ್ ಲಕ್ಷ ರೂಪಾಯಿ ಮನಿಗೆ ಅವಂದ.
ಹಾ
ಚಟ್ರ ಇನ್ನೊಂದ್ ಮಾತ್ರಿ, ಆರ್ ಎಮ್ಮಿ ಹಾಲು ಕುಡಿತಾನ ನೋಡ್ರಿ ಅವ.
ಹಾ
ಆರ್ ಎಮ್ಮಿ ಎರಡು ಹೊತ್ತು.
ಮತ್ತೆ ಮದ್ವೆ
ಅದಕ್ಕೆಲ್ಲ ಇಷ್ಟು ದಪ್ಪ ಅದಾನೇನ್ರಿ ಅವ?
ಹಾ ಮತ್ತ ನೋಡ್ಲ ಆಳ ಹೆಂಗೈತಿ.
ಏ ಬಾರಿ ಐತ್ ಬಿಡ್ರಿ.
ಏ ಏ ಏ ಉದುರಿತ್ತು ಬಿಡು,
ತೋರ್ಸ್ ತೋರ್ಸು ಶೆಟ್ರ ಮ್ಯಾಲ ಏನ್ ನೋಡ್ತೀರಿ, ತೆಳಗ ನೋಡ್ರಿ ಕುಕ್ಕಡಿ ಆ ನಮನಿ ಅದಾವ.
ಎಲ್ಲಾನು ನೋಡಿನಪ್ಪ, ಇಳ್ದಿತ್ತು ಬಿಡು, ತಣ್ಕೋಬೇಡ.
ಬಾಳ ಡೇಂಜರ್ ರೀ ಅವ.
ಹ್ಮ್ ಹೆಂಗ್ ಹೇಳ್ರವ ನೀವು ಪಾಸ್ ಅನ್ನಿಸ್ತದಾನು ನಿಮಗ ಬಿಟ್ಟದ್ದು.
ಯಪ್ಪ, ನಾವ್ ಒಂದು ಮಾತ್ ಹೇಳ್ತೀವಿ, ನೀವ್ ಯಾರಿಗ್ ಮಾಡ್ಕೊಡ್ತಿರಲ್ಲ ನಾವ್ ಅವ್ರಿಗ್ ಮಾಡ್ಕೊಂಡೇ ಇರ್ತೀವಿ.
ಹ್ಮ್
ಆ ಏನ್ರಿ ಶೆಟ್ರ, ಏನ್ ಬೆಳೆಸಿರಿ ಮಕ್ಕಳನ್ನ? ನೀವು ಹಾಕಿದ ಗೆರಿ ದಾಟ್ಲಿಲ್ಲಲ್ರಿ. ಹಾ ಒಂದ ಮಾತಿಗೆ ಹ್ಞೂ ಅಂದ್ಬಿಟ್ರು.
ಏ ಹೇ,
ಏನಪ್ಪ ನಿಂದು
ನೀವಿಬ್ರು ಮಾತಾಡಿದ್ರಿ, ನಾವಿಬ್ರು ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕ.
ಶೆಟ್ರ? ಸ್ವಲ್ಪ ಹುಡುಗ ಹುಡುಗಿ ಕೂಡ ಪರ್ಸನಲ್ ಏನೋ ಮಾತಾಡ್ಬೇಕತಾನ, ಮಾತಾಡ್ಲಾ ಮಾತಾಡ್ಲಾ ಕಳ್ಸುನಲ್ರಿ.
ಆಯ್ತು, ಏನಾಯ್ತಪ್ಪ ನೀ?
ಹಾ ಆಯ್ತ್ರಿ.
ಏ ಏ ಏ ಹೇಳ ನಡಿ, ಯಾ ಕ್ಯಾನ್ಸಲ್ ನಡಿ, ಇಲ್ಲ ಬೇಡ.
ಏ ಮಾಡ್ತಿ ಆಕೇನ್ ಒಂದ್ ಇರಿ ನೀವು ನಾ ಹೇಳ್
ಏ ನನ್ನ ಮಗಳು ಕೊಡಂಗಿಲ್ಲ ಇವ್ರಿಗೆ.
ಮಾಮಾರ ಮಾಮಾರ ಬ್ಯಾಡ್ರಿ, ಮಾಮಾರ ಬ್ಯಾಡ್ರಿ.
ಈಗ ಬಿಡಲಿ.
ಏ ಇವನು ನಾ ಹೇಳ್ತೀನಿ ಸುಮ್ಕುಂದ್ರು, ನಾ ಎಲ್ಲ ಮಾತಾಡ್ತೀನಿ ಗಪ್ರಿ.
ಇವ ಯಾವ ಇವ ಈಗ ಹಿಂಗ ಮಾಡ್ತಿದ್ದಿ, ನಾಳೆ ಕೊಟ್ಟಿಂದ ಹುಡುಗಿಗೆ ಯಾವ ನಮೂನಿ ಮಾಡ್ಲಿಕ್ಕಿಲ್ಲ.
ನೀವು ಏನಿಲ್ಲ ಗಪ್ರಿ ಬೈ. ಇವ ಏನ ಒಂದ್ ನಾಲ್ಕು ಮಾತ ನಿನ್ ಕೂಡ ಮಾತಾಡ್ಬೇಕತಾನ.
ಹಾ ರೀ.
ಹಾ ಒಂದ್ ಸ್ವಲ್ಪ ಇವನ್ ಪರಬರಿ ಕರ್ಕೊಂಡೋಗಿ ಮಾತಾಡ್ಬೇರಿ.
ಹೌದಪ್ಪ, ನೀನು ಪರ್ಬರಿ ಕರ್ಕೊಂಡೋಗಿ ಮಾತಾಡೋ ಅನ್ನೋದ್ರಾಗ ನಂದ್ ಹೆಂಗ್ ಎತ್ತಿದ ಹಂಗ ಅಲ್ಲೇ ಎತ್ಕೊಂತ ಕುಂತ್ರೆ
ಏ
ಏ ಅಲ್ಲಿ ಹೋಗಿ ಏನ್ರಿ ಕಿತಾಪತಿ ಮಾಡ್ದಿ, ಬಾಯಾಗ ಮೊಳಕಾಲು ತುರಿಕೆ ಹೊಡಿತೇನೆ ಮಗನ ನಾ ಮತ್ತ.
ಏ ಹಾ ಮಾಡಲ್ರಿ.
ಹಾ ಹೋಗ್ ಸುಮ್ಮ ಹೋಗ್ಯಾವ.
ಹೋಗ್ಯವ, ಕರ್ಕೊಂಡೋಗು.
ಹಿರಿಯರ ಅವ್ ಕರ್ಕೊಂಡು ಹೋಗ್ಯಾನ ಹೋಗ್ಲಿ ಬಿಡ.
ಹಾ ಹಾ
ನಾನು ಒಂದ್ ಸ್ವಲ್ಪ ಕುಸ್ತಿ ಪಳ ಕರ್ಕೊಂಡು ಹೋಗಲ್ಲ, ನಾನು ಒಂದ್ ಸ್ವಲ್ಪ ಜರ ಪರ್ಸನಲ್.
ಅವನು ಒಂದ್ ಸ್ವಲ್ಪ ಏನ ಮಾತಾಡ್ತಾನತ್ರೆ.
ಹಾ
ಆ ಹೋಲ್ ಹೇಳ್ರಿ ಹೋರಿ.
ಅಲ್ಲೋ, ನೀ ಹೆಂಗ್ ವಿಚಾರ ಮಾಡ್ತೀವ? ಕುಸ್ತಿ ಕಣಕ್ ಹೋಯ್ತಾನಂತೆ.
ಅಂದ್ರ ಅವ ಕುಸ್ತಿ ಲೆಕ್ಕದಾಗೆ ಮಾತಾಡ್ಲತ್ತಾನ್ರಿ, ಅವನು ಬ್ಯಾರೆ ಪರಬರಿ ಹೋಗಿ ಮಾತಾಡ್ತೀನಿ ಅನ್ಲಾಕೆ
ಏ ಇನ್ನ ಮನ್ಯಾಗ ಅಂತಾನು ಕಣಕ್ಕಾದ್ರ ಬೇಡಪ್ಪ.
ಹಣ ಇಲ್ಲೇ ಇದಾವ್ರಿ.
ಮತ್ತೆ
ಅವ ಹೇಳೋ ರೀತಿನೇ ಬೇರೆ ಆಲತ್ತದ.
ಹಾ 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 ಹಾ.
ಮನ್ಯಾಗೆ ಹೊಕ್ಕನ್ರಿ ಅವ, ಅಂದ್ರ ಕುಸ್ತಿ ಲೆಕ್ಕದಾಗ ಮಾತಾಡ್ಲತ್ತಾನವ.
ಹಾ ಆತ
ಆಯ್ತ್ ಆಯ್ತ್ ಹೋಗಿ ಮಾತಾಡು, ಹೋಗ್ ಬೈ ಹೋರಿ, ನಿಮ್ ನೀವು ಬಗೆಹರಿಸ್ಕೊಂಬರ್ರಿ ಹೋರಿ ಹೋರಿ.
ಆತಪ್ಪ, ಅವ್ರಿಬ್ರು ಕರ್ಕೊಂಡು ಹೋದ್ರು ಮಾತಾಡಕ.
ಹಾ ಹೌದ್ ಹೌದ್ರಿ.
ಪಾಪ ಇವನ್ ಎಲ್ಲಿ ಕಳಿಸ್ತಿ?
ಏ ಮತ್ತ ಅವ್ರ ಮಾತಾಡಿ ಬರ್ತಾನ, ಚಾರಿ ಕುಡ್ದ ಬಾ ಹೋಗ್ ನೀ.
ನನಗೊಂದು ಇದ ಮನ್ಯಾಗ ಐತನ್ ನೋಡಿ ಎಂತಾದ್ರ ಮಾಡ್ಕೊಂಡಿರ್ತೀನಿ ನಾನು.
ಏನ್ ನೀ ಏನ್ ಕಬರ್ ಹಾರಿ ನಿಂತೀವಿ ನೀ?
ನೋಡುಪ್ಪ ಹಂಗ್ಯಾಕ್ ಮಾಡಾಕತ್ತಿ?
ಕೇಳ್ತನಳ ನಾ ಹೋಗ್ನಿ ಅನ್ಕ ಕೇಳ್ತನಳ.
ಹ್ಮ್ ಕೇಳಿ ಬರ್ತೀನಿ ನಾ ಫೋನ್ ಹಚ್ತೀನಿ.
ಸುಮ್ ಬಂದಾನತ್ ನಾ ಮಾಡ್ತೀನಿ, ನೀನು ಹೋಳಿಗೆ ಉಳ್ಳಾಕೆ ಬಂದಿ ಏನು? ನೋಡ್ರಿ ಶೆಟ್ರ, ಕಾಲ್ಮಾನ್ ಭಾಳ ಚೇಂಜ್ ಆಗ್ಯದ್ರಿ ಈಗ.
ಹಂಗೈತಿ.
ಅಲ್ರಿ, ನಾವು ನೀವು ಸಣ್ಣವ್ರಿದ್ದಾಗ ಕನ್ಯಾ ನೋಡ್ಲಕ್ ಹೋಗೋ ಟೈಮ್ದಾಗ ಹಿಂಗ ತೋರಿಸ್ತಿದ್ರನ್ರಿ ನಮಗ?
ಅಯ್ಯಯ್ಯೋ, ಎಲ್ಲಿ ಒಮ್ಮೇನು ನೋಡಿದ್ರ ಅಂದ್ರ ಮುಗೀತಪ್ಪ. ಒಳಗ್ ಕರ್ಕೊಂಡು ಹೋಗಿ ಮಾತಾಡ್ಸೋದು ಇವೆಲ್ಲ
ಏ ಏನು ಇದ್ದಿದಿಲ್ರಿ. ಅಕ್ಕಿ ಕಾಳು ಟೈಮ್ದಾಗ ಅಡ್ಡ ಚಾದರ್ ಇಡ್ತಿದ್ರಿ ಹಿಂಗ.
ಕಾಲ್ಮಾನ ಪರ್ಕ್ ಐತ.
ಅಲ್ರಿ, ಅಕ್ಕಿ ಕಾಳು ಒಯ್ಯೋ ಟೈಮ್ದಾಗ ಹುಡುಗಿ ಮಾರಿ ಸಹಿತ ನೋಡ್ತಿದ್ದಿಲ್ಲ, ಅಡ್ಡ ಚ ಪರ್ದಾ ಕಟ್ತಿದ್ರು.
ಹಂಗ ಹಂಗ.
ಈಗಿನವ್ರ ಹಂಗಲ್ರಿ, ಅಡ್ಡ ಚಾದರ್ ಅವಾಗ ಕಟ್ತಿದ್ರಿ, ಈಗ ಅದ ಚಾದರ್ ಹಾಸ್ಯ ಕೂತ್ ಮಾತಾಡ್ಕೊಂಡ್ ಬರ್ಲಾತಾರ.
ಇನ್ನು ಒಂದು ಯಾವಾಗ ಮೊಬೈಲ್ ಬಂದಾವು ಬಂದಾವು ಬೆಳ್ಳ ಬೆಳತನ ಮೊಬೈಲ್ಯಾಗ
ಸಾಕ್ ಸಾಕ್ ಮಾಡಿಬಿಟ್ಟಾರ ನೋಡ್ರಿ.
ಆ ವಜ್ಜ ಐತಿ. ಅಲ್ಲೋ ವಾದವ್ರು ಒಳಗ ವಾದ್ರಲ್ಲ, ಗಪ್ಪೆ ಆದ್ರಲ್ಲ.
ಏ ಬರ್ತಾರೋ ಏ ನಾನ ಹೋಗಿ ಒದ್ದು ಎಳ್ಕೊಂಡು ಬರ್ಲಿ
ಹೇಳ್ರಿ, ಈಗ ಹತ್ತು ನಿಮಿಷ ಆಯ್ತು ಅವ್ರು ಹೋಗಿ, ಅವ್ರದ್ದು ಮುಗಿಲಿ.
ಅಂದ್ರ ಅವ್ರದ್ದು ಮುಗಿಲಿ ಅಂದ್ರೆ ಏನು?
ಅಂದ್ರೆ ಈ ಮಾತಾಕತಿ ಮಾತಾಡೋದು ಮುಗಿಲಿ.
ಏಟೊತ್ತದು ಇಲ್ಲ ಒಂದಿಷ್ಟು ಹಾಸಿಗೆನ ಕಳಸ ಅಲ್ಲೇ ಮಕ್ಕೊಂಡು ಮುಂಜಾನೆ ಬರ್ಲಿ.
ಏನ್ ಮಾತಾಡ್ತೀರಿ ಶೆಟ್ರ ಏ ಏ ಬರ್ರಿ ಹೊರಗ ಬರ್ತೀರ ಏನ್?
ಮತ್ತೆ ಹಂಗಾತಿದು.
ಶೆಟ್ರನ್ ಕಳಿಸ್ಲಿ ಅವ. ಏ ಬಂದ್ರ ಹೇಳ್ರಿ, ಬಂದ್ರಿ.
ಹಾ
ಹಾ ಬರ್ರಿ ಬರ್ರಿ ಬಾ. ಏ ಹೊಂದಾಣಿಕೆ ಆಗ್ಯಾರ್ರಿ.
ಹಾ ಆಯ್ತು,
ಹಾ ಏ ಬಾಯ್ ಕಡೆ ಕೊಡು ಬಾರು, ನೀ ಬಾರು.
ಅಲ್ಲಿ ಬರ್ಬೇಕು. ನೀವು ನಾವ್ ಅಲ್ರಿ.
ಏ ನೀ ಬಾರ ಹೋಲೆ, ನಾಯಿ ಅಂತವನ.
ಒಳಗ್ ಕಳ್ಸಿದ್ದ ತಪ್ಪಾತ ಏನ?
ಶೆಟ್ರ ಏನ್ರಿ ಒಟ್ಟ ಹತ್ತು ನಿಮಿಷ ಒಳಗ್ ಕಳ್ಸೇವಿ, ಹೊಂದಾಣಿಕೆ ಆಗ್ಯಾ ಬಂದಾರಲ್ರಿ.
ಏ ಒಂದಕ್ಕೆ ಆಗಿವ್ರಿ ನಾವು.
ಹಾ
ನಾವ್ ಒಳಗ್ ಹೋದ್ಮೇಲೆ ಅವ್ರ ನಮ್ ದುಡಿದ್ರು, ನಾವ್ ಅವ್ರ ದುಡಿದ್ರಿ.
ಏನ್ ಅಲ್ಲಿ ಅದು ಹಿಂಗಾರ ಅನ್ನೋಲೆ ನಾ ಗಾಬರಿ ಆಗಿದ್ನಲ್ಲ.
ಕೈ ರೀ, ಕೈ.
ಬಿಡಿಸಿ ಮಾತಾಡು, ಬಿಡಿಸಿ ಬಿಡಿಸಿ ಮಾತಾಡ, ಮೊದಲೇ ಆಡ್ತಾರ ಮನುಷ್ಯ ಅದನವ.
ಕೈ.
ನಿಮ್ದು ಹೆಂಗಪ್ಪ, ನಿಮ್ದು ಎಲ್ಲ ಓಕೆ ಆಯ್ತಾ?
ಏ ನಮ್ದೆಲ್ಲ ಸೂತಾಗೈತಿ.
ಸುದ್ದಾಗೈತಿ ನಿಂದು
ಸೂತ ಆತ.
ಹಾ, ನಮ್ ಸುದ್ದಾಗತ್ತಪ್ಪ.
ಸುದ್ದಾಗೈತಿ. ಹೆಂಗ್ರಿ ಹುಡುಗರು ಪಾಸ್ ಆಗ್ಯಾವ?
ಹ್ಮ್ ಪಾಸ್ ಆಗ್ಯಾರ.
ಆತಾಡ್ರಿ ಒಪ್ಪಿಗೆ. ಮತ್ತೆ ಮಕ್ಕಳು ಒಪ್ಕೊಂಡು ಅಂದ್ಮೇಲೆ ನಾವ್ ಅಲ್ಲಿ ಅಂದ್ರೆ ಹೆಂಗ?
ಏ ಮುಗ್ದ ಹೋಯ್ತಲ್ರಿ.
ಮತ್ತೆ ಅವ್ರವ್ರ ಹಣೆ ಬರ, ನಾ ತಪ್ಸಕ್ ಆಗಲ್ಲ.
ಹಾ ಏನ್ ಆಗುದ್ರಿ ಹೇಳ್ರಿ.
ಹಾ ನೀನು ಹೋರಿ ಊರಿಗೆ ಹೋಗ್ರಿ, ಅಲ್ಲೆಲ್ಲ ಎತ್ತಿಗೆ ಅದು ಕೇಳ್ರಿ, ದೇವ್ರ ಕೇಳ್ರಿ.
ಹ್ಞೂ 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 ಕೇಳ್ತೀನಿ.
ನಾನು ಹೋಗ್ತೀನಿ ರಾಮ್ ಭಟ್ರ ಹತ್ರ.
ಏ ಕೇಳಿಸ್ತೀನಿ.
ಹ್ಮ್ ಹೆಸರು ಅವಂದ ಗೊತ್ತಾಗ್ಲಿಲ್ಲ, ಅವಂದ ಹೆಸರು ಗುದ್ರಾಯ,
ಗುದ್ದ್ಯಾರಿ.
ಹಾ ಗುದ್ರಾಯ
ಹಾ ಸಿದ್ರಾಯ್
ಸಿದ್ರಾಯ ಗುದ್ರಾಯ.
ಸಿದ್ದರಾಯ. ಹಾ
ಹಾ
ಆತ್ ಹೆಂಗ್ರವ ಸಿದ್ರಾಯ ಗುದ್ರಾಯ? ಚ ಆ ನೋಡಕ್ಕೆ ಏಳು ತಯಾರಾಗ್ಯಾಳ.
ಆಯ್ತ್ ಬಿಡ್ರಿ, ಆಯ್ತ್ರಿ.
ಬಾ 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 ಇಡ್ಸನ ಇಡ್ಸನಲ್ಲ ಈಗ
ಅಲ್ಲ ಈಗ ಕಾಲ್ಮಾನ ಹಂಗೈತಿ, ಅಟ್ಟ ಸ್ಪೀಡಿ ಅದಾರ್ರಿ ಹುಡುಗರೀಗ.
ಅದೇ.
ಈಗ ಹೋಗಿ ನಾನು ಇವ್ರನ್ನೇನ್ ವಿಚಾರ ಮಾಡುದಿಲ್ರಿ, ಹೋಗಿ ಅವ್ರ ಅವ್ನ್ ಕೇಳ್ಬೇಕ್ ನಾ ಈಗ.
ಹ್ಮ್ ಹಾ ಹಾ
ಮತ್ ಇವ್ರೇನ್ ಹೊತ್ತಿಗೆ ತಗಸೋರಲ್ಲ ಬಿಡವ್ರಲ್ರಿ, ನಾನಾ ಬಡ್ದಾಡ್ಬೇಕ್ರಿ.
ಅಲ್ಲ, ನೀ ಹೆಣ್ಮಕ್ಳ ಬಗ್ಗೆ ಬಡಿದಾಡ್ದಿ ಈಗ ನೀ ಯಾವಾಗ್ಲೂ ಐತೆ ಐತಲ್ಲ, ಗೊತ್ತೈತೆ ಅದ.
ಗಂಡ ಸತ್ ಹೆಣ್ಮಗಳ್ರಿ, ಮತ್ತ ನೋಡ್ಬೇಕಲ್ಲ.
ಮತ್ ಆಟೋದಾಗ ಕುಂತ ಹೆಣ್ಮಕ್ಳು ಕರ್ದ ಕೇಸಿ ನೀನ್ ಗಾಡಿ ಮೇಲೆ ಕುಂದರ್ಸ್ಕೊಂತಿದಿ, ಗೊತ್ತಿಲ್ಲ ನನ್ಗ ನಿಂದು.
ನನಗ ತ್ರಾಸ್ ಕಂಡು ಬರುದಿಲ್ರಿ, ಆಗಿ ಬರುದಿಲ್ಲ.
ಹಾ ಇಲ್ಲ, ಹೆಣ್ಗಳ್ ನಾವ್ ಅನ್ನೋದು ಯಾವಾಗೋ ಗೊತ್ತೈತಿ, ಈಗಲ್ಲ.
ಮತ್ತೊಬ್ರಿಗೆ ತ್ರಾಸ್ ಕೊಡು ಮನುಷ್ಯ ನಾ. ಅಲ್ರಿ ನೀವ ನಾಲ್ಕ್ ಮಂದಿ ಆಟೋದಾಗ ಕೂತ್ ಬಳಕ್ ಒಂದ್ ಹೆಣ್ಮಗಳ ಹೆಂಗ್ ದಕ್ತಾಳಲ್ಲಿ ಹತ್ತಂಡ್ ಆಕೈತ್ರಿ ನೋಡ್ರಿ.
ಆ ಬಾ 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 ಹಾ
ಆಕಿಂದಿಂದ ನಿಮಗ್ ತ್ರಾಸ ಆಗಬಾರ್ದು, ನಿಮ್ದಿಂದ ಆಕಿಗ್ ತ್ರಾಸ ಆಗಬಾರ್ದು. ಮತ್ತ ನಾ ಗಾಡಿ ಖಾಲಿ ಐತಂದ್ರ ಬಾ ಬಾಯಿ ಒಯ್ದು ಬಿಡ್ತೀನಿ ನಾವ್ನೇನ, ಹೌದಿಲ್ರಿ?
ಆಯ್ತಾಯ್ತು, ನೀ ಬಿಡಪ್ಪ. ಎಷ್ಟರ ಅವನು ನಿನ್ ನಿನ್ ಪ್ರಕೃತಿ ಹೆಂಗೈತಿ ಗೊತ್ತದನು? ಕೋ ಆಪರೇಟಿವ್ ಸೊಸೈಟಿ ಇದ್ದಂಗ.
ಏ ನೀವೇನ್ ಮನ್ಸಿಗೆ ಹಚ್ಕೋಬೇಡ್ರು. ಶಟ್ರದು ನಮ್ದು ಬಾಳ ಹಳಿ ದೋಸ್ತಿ, ಅವ್ರ ಯಾವತ್ತು ಹಿಂಗ ಮಾತಾಡ್ಕೋತ ಬರ್ತಾರ ಅವ್ರ. ಹಾ ನೀವೇನ್ ಅದನ್ನ ತಿಳ್ಕೊಬೇಡ್ರಿ ಶಟ್ರ, ನಾವ್ ಬರೋಣ್ರಿ.
ಯಾವ ಹಾ ಯಾವ ಇನ್ನೊಂದು ಮಾತು, ಈಗ ಪಕ್ಕ ನೋಡವನ್ನ, ಮತ್ ಹಿಂದಗಡೆ ಹಂಗಾತ್ಯಪ್ಪ ಹಿಂಗಾತ್ಯಪ್ಪ ಅಂತ ಅನ್ನಕ್ ಹೋಗ್ಬೇಡ.
ಹ್ಞೂ ಅಪ್ಪ,
ಹೊರ್ಗೊಳ್ ನೋಡಿರಿ ಇಲ್ಲಿ?
ನೋಡಿಯಪ್ಪ.
ನೋಡಿರಿ? ಹಾ ಆಯ್ತು, ನಿಮ್ಮದು ಒಪ್ಪಿಗೆ ಐತೆ ಅಂದ್ರ ಆಯ್ತು, ಹೋಗ್ರಿ ಊರಿಗೆ ಹೋಗ್ರಿ, ಊರಿಗೆ ಹೋಗ್ರಿ, ಫೋನ್ ಹಚ್ಚ್ರಿ.
ಇಲ್ಲ ಹುಡುಗರು ಒಪ್ಕೊಂಡವ, ಮತ್ ನೀವೇನೈತಿ ಫೋನ್
ಅವ್ ಕರ್ಕೊಂಡ್ ಹಾಕಿದ್ವಿ ಅಲ್ಲಿ.
ಆ
ಕರ್ಕೊಂಡ್
ವಾ ಎದಕ್ರಿಪ್ಪ
ಕರ್ಕೊಂಡ್ ಹೋಗ್ತಾನ
ಸುಮ್ ಕುಂದ್ರು ನೀ ಏನ್
ಕರ್ಕೊಂಡ್ ಹೋದ್ರ ನಿಮಗೇನಾತು? ನಿಮ್ ಕರ್ಕೊಂಡ್ ಹೋಗ್ತೀನಣ್ಣ.
ಈಗ ಸದ್ಯ ಕಳಿಸ್ತಾರ ನವ್ರ.
ಇಲ್ಲಿ ಬಿಡಿ ಸ್ವಲ್ಪ.
ಹ್ಮ್ ಒಯ್ ಮಿಲ್ಟ್ರಿಗೆ ಒಯ್ ಅಲ್ಲಿ.
ಬರ್ರಿ.
ಬರ್ರಿ, ಕೆರತೊಂದು ಹೊಡ್ದೆ ನೀನು.
ಸಂಶಯನ ಬರಕತ್ತದ.
ಇಲ್ರಿ ಹುಡುಗ ಅಡ್ಡ ಅಂದ್ರ ಅಂದ್ರ ಇನ್ ನಾ ಇನ್ ಎರಡ್ ತಿಂಗಳದಾಗ ಅವ ಬಾರ್ಡರ್ ಹೋಗವ್ರಿ ಅವ.
ಅಲ್ಲ ಮಿಲ್ಟ್ರಿಯಾಗ ಏನು ಆಯ್ತಪ್ಪ, ಬೌಡ್ರದಾಗ ಏನ್ ಮಾಡವ ಅಂತವ,
ಇನ್ ಇದೇ ಎರಡ್ ತಿಂಗಳದಾಗ ಅಕ್ಕಿ ಕಾಳು ಹೊಕ್ಕೊಂಡ್ ಹೋಗ್ಬೇಕು ಅನ್ನೋದು ಅವಂದ್ ಲೆಕ್ಕ ರೀ.
ಬೌಡ್ರದಾಗ ಇವನ್ ಏನ್ ಮಾಡ್ತಾನಪ್ಪ?
ಹೌದಣ್ಣ ಶೆಟ್ರ, ಅದಕ್ಕೆ ಅವ ಅವಸರ ಮಾಡ್ತಾಳ ನಮ್ ತಮ್ಮ.
ಯಪ್ಪ, ಇವ ಹಿಂಗೆ ಬನಿಯನ್ ಮೇಲ್ ಬಂದಾನಪ್ಪ ಅವ.
ಹ್ಮ್ ಆ ಅರ್ಧ ತಾಸು ಒಳಗ್ ಕರ್ಕೊಂಡ್ ಹೋಗಿದ್ದೆಲ್ಲ, ಅವಾಗ ಏನು ಕೇಳಲಿಲ್ಲ.
ಹೇಳಿಲ್ಲಪ್ಪ ನಾ.
ಕೇಳಲಾರ್ದನ ಹಂಗ ಮಾತು ಶುರು ಮಾಡ್ಕೊಂಡ್ಯಾನ ನೋಡ್ರವ್ವ. ಈಗ ಹೇಳ್ತೀನಿ, ವರ ಅಂತೂ ಪಾಸ್ ಆಗ್ಯಾವ ಅಂತೀರಿ. ನಾಳೆ ಮದುವೆ ಆಗಿಂದ ನಡು ರಾತ್ರಿಯಾಗ ಎದ್ದು ಫೋನ್ ಹಚ್ಚಿದ್ರ ನಾ ಬರವಲ್ಲ.
ನಾವೆಲ್ಲಾ ಸಂಭಾಳ್ಸ್ಕೊತೀವಿ ಹೇಳಪ್ಪ.
ಆಯ್ತು, ನಿಮ್ಮ ಹಣೆ ಬರ ನಡ್ರಿ. ಆಯ್ತಾಳ ಆಯ್ತು, ಊರಿಗೆ ಹೋಗ್ರಿ.
ಹಾ ರೀ, ಆಯ್ತ್ ಆಯ್ತು,
ಹೋಗಿಂದ ಫೋನ್ ಮಾಡ್ರಿ. ಹಾ, ಹೆಂಗ ಹೆಂಗ ಏನೇನು ಎಲ್ಲಾ ವ್ಯವಸ್ಥೆ ಮಾಡ್ಕೊರಿ, ನಾನು ಮಾಡ್ತೀನಿ.
ಹೊತ್ತಿಗೆ ತೆಗಿಸಿ ಹೇಳ್ರಿ ನಾವು.
ಹಾ ಹಾ, ರಾಮ್ ಭಟ್ರ ಹತ್ರ ಹೋಗ್ತೀನಿ ನಾ.
ಹಾ ಹಾ ಬರೋಣ್ರಿ ನಾವ್.
ಆಪ ನಡ್ರಿ ನಡ್ರಿ ನಡ್ರಿ.
ಇಲ್ರಿ, ಇವಾಗ ನೀವು ಹೊತ್ತಿಗೆ ತೆಗಸೋದು ಆಗ್ಲಿಕ್ಕಂದ್ರ ನಾವ್ ಹೋಗಾಗ ಹೊತ್ತಿಗೆ ತಗ ತೆಗಸ್ತೇವ್ರಿ.
ಹಾ,
ನೀ- ನೀವೇನ್ ತಗ್ಸೋದ್ ಬ್ಯಾಡಪ್ಪ, ಗೊತ್ತಾಗ್ಯದ ನನಗ.
ಅವ್ರು ತಗಸ್ತಾರೋ, ನೀವ್ ಯಾಕೆ ತಗಸ್ತೀರಿ?
ಇಲ್ರಿ, ಆದಷ್ಟು ಸ್ವಲ್ಪ ಜಲ್ದಿ ತಗಸ್.
ಹ್ಮ್ ಹ್ಮ್ ಹ್ಮ್
ತಗಸ್ತಾರೋ, ಗಡ್ಬಡ್ ಮಾಡ್ಬೇಡ್ರಿ.
ಹ್ಞೂ ಸರ್, ನಮಗೆ ನಿಮಗಿಲ್ಲ.
ನಿಮ್ಮ ನೋಡಿ ಕರ್ಕೊಂಡ್ ಬಂದ್ಲನ ನಿಮ್ಮ ಅವನ ಮಾತು ಕೇಳಿ ನಾವು ಶಟ್ರ ಬರೋಣ್ರಿ ನಾ.
ಬರ್ರಿ ಬರ್ರಿ
ಹಾ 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 ಹಾ.
ಬರ್ರಿ.
ನಡಿ ನಡಿ ನಡಿ.
ಇವನು ನೀವು ನನ್ನ ಮಕ್ಕಳು ಹೆಂಗಾರ ಒಪ್ಕೊಂಡು ಅಂತೀನ. ಅವ ನೋಡಿದ್ರ ಚೋಟ್ ಮೆಣಸಿನ್ಕಾಯಿ ಇದ್ದಂಗ ಅದಾನ. ಅವ ಕುಸ್ತಿ ಹಿಡಿತಾನಂತ. ಅವನ ಪ್ರಕೃತಿ ನೋಡಿದ್ರ ಪೈಲ್ವಾನ್ರು ದೂರ ಓಡಿ ಹೋಗ್ಬೇಕನಂತಿನ. ಏ ಇವು ಅದು ಬ್ಯಾಡ, ನನ್ನ ಮಕ್ಕಳು ಒಪ್ಕೊಂಡು ಅಲ್ಲ ಇಂಥವಕ್ಕ.